ನಿನ್ನೆ ಅಷ್ಟೇ ನಿನ್ನೆ ಮೊನ್ನೆ ಅಷ್ಟೇ ಒಂದು ಫುಟೇಜ್ ಅಂದ್ರೆ ಸಿಕ್ಕಿರೋದು ಒಂದು ಊರಿನಲ್ಲಿ, ಅಂದ್ರೆ ಸಕಲೇಶ್ಪುರ ರೇಂಜ್ ನಲ್ಲೇ ಕಾಡಾನೆ ಭೀಮ ಈ ಕಡೆಯಿಂದ ನಡ್ಕೊಂಡ್ ಬರ್ತಾ ಇದ್ದಾನೆ, ಆ ಕಡೆಯಿಂದ ಒಬ್ರು ವೆಹಿಕಲ್ ನಲ್ಲಿ ಅಂದ್ರೆ ಬೈಕ್ ನಲ್ಲಿ ಬರ್ತಿರ್ತಾರೆ. ಒಂದು ಶಾರ್ಟ್ ಕಟ್ ಅಂದ್ರೆ ಅಡ್ಡ ರಸ್ತೆಯಲ್ಲಿ ಭೀಮ ಬರ್ತಿರೋದು ಅವ್ರಿಗೆ ಏನ್ ಗೊತ್ತಾಗುತ್ತೆ? ಅದೇ ರೀತಿ ಭೀಮನ್ಗೂ ಕೂಡ ಗೊತ್ತಿಲ್ಲ ಈ ವ್ಯಕ್ತಿ ಒಂದು ಬೈಕ್ ನಲ್ಲಿ ಬರ್ತಿದ್ದಾರೆ ಅಂತ. ಸಡನ್ ಆಗಿ ಭೀಮಾ ಕೂಡ ಎಂಟ್ರಿ ಆಗ್ತಾನೆ. ಒಂದು ಕ್ಷಣ ಆತನು ಕೂಡ ಭೀಮನು ಕೂಡ ಬೆಚ್ಚಿ ಬೀಳ್ತಾನೆ, ಒಂದ್ ಸ್ವಲ್ಪ ಶೇಕ್ ಆಗ್ತಾನೆ. ಅದೇ ರೀತಿ ಆ ಕಡೆ ವ್ಯಕ್ತಿ ಕೂಡ ಅಷ್ಟೇನೆ, ಬೈಕ್ ನಲ್ಲಿ ಬರ್ತಿರ್ತಾರಲ್ಲ ಅವ್ರ ಬೈಕ್ ಅನ್ನ ಅಲ್ಲೇ ಬೀಳಿಸಿ ನಂತರ ಪರಾರಿ ಆಗ್ತಾರೆ. ಆದ್ರೆ ಭೀಮಾ ಆಗಿದ್ರೆ ಬೇಕಾದ್ರೆ ಅಟ್ಯಾಕ್ ಅನ್ನ ಮಾಡ್ಬೋದಾಗಿತ್ತು, ಆತ ಒಂದು ಆತ ಅಟ್ಯಾಕ್ ಅನ್ನ ಕೂಡ ಮಾಡ್ಲಿಲ್ಲ. ನಿಜಕ್ಕೂ ಕೂಡ ಇದು ಭೀಮನ ಒಂದು ಸ್ವಭಾವವನ್ನು ಕೂಡ ತೋರ್ಪಡಿಸುತ್ತೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ಗುಣ ಭೀಮನ ಹತ್ರ ಇದ್ದಿದ್ರೆ ಇದೆ. ಆದ್ರೆ ಇದೇ ಜಾಗದಲ್ಲಿ ಅಂದ್ರೆ ಭೀಮನ ಜಾಗದಲ್ಲಿ ಒಂದ್ ವೇಳೆ ಕರಡಿ ಏನಾದ್ರೂ ಇದ್ದಿದ್ರೆ ನಿಜಕ್ಕೂ ಕೂಡ ಬೆರೆಸಿ ಬಿಡೋದು ಖಂಡಿತವಾಗಿಯೂ ಕೂಡ. ಆದ್ರೆ ಭೀಮ ಆ ರೀತಿ ಮಾಡಿಲ್ಲ. ಜೊತೆಗೆ ಭೀಮನ ಹಿಂದೆ ಭೀಮ ಮುಂದೆ ನಡ್ಕೊಂಡು ಹೋಗ್ತಾರೆ, ಹಿಂದ್ಗಡೆ ವಿಡಿಯೋ ಮಾಡ್ಕೊಂಡು ಇಬ್ರು ವ್ಯಕ್ತಿ ಇದ್ದಾರೆ. ಆತ ಮಾಡ್ತಿರೋ ಅವರು ಕೂಡ ತುಂಬಾನೇ ದೊಡ್ಡ ತಪ್ಪು ಮಾಡ್ತಿದ್ದಾರೆ. ಅಷ್ಟು ಹತ್ತಿರಕ್ಕೆ, ಅದು ಕಾಡಾನೆ ತುಂಬಾನೇ ಡೇಂಜರಸ್, ಮೊದಲು ಇರುವಂತ ಒಂದು ಕಾಡಾನೆ ಹತ್ರ ಆ ರೀತಿ ಹೋಗ್ಲೇಬಾರದು, ಆ ರೀತಿಯ ಒಂದು ಹತ್ತಿರದಲ್ಲಿ ವಿಡಿಯೋ ಮಾಡ್ಲೇಬಾರದು. ಆದ್ರೂ ಕೂಡ ಅವರ ಒಂದು ಧೈರ್ಯವನ್ನ ಮೆಚ್ಚಲೇಬೇಕು. ಆ ರೀತಿ ಹತ್ತಿರಕ್ಕೆ ಹೋಗಿ ವಿಡಿಯೋ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಅವ್ರಿಗೊಂದು ಡಬಲ್ ಮೀಟರ್ ಅಂತಾನೆ ಹೇಳ್ಬೋದು. ಆಮೇಲೆ ಅವರು ವ್ಯಕ್ತಿ ಇದ್ದವರು ಬೈಕ್ ಅನ್ನ ಬೀಳ್ಸಾಗೆ ಪರಾರಿ ಆಗ್ತಾ ಇರ್ತಾರೆ. ಭೀಮ ಏನು ಕೂಡ ತಲೆ ಕೆಡಿಸ್ಕೊಳ್ಳೋದು, ಅವನ ಪಾಡಿಗೆ ಅವನ ಒಂದು ದಾರಿಯಲ್ಲೇ ಸಾಗುತ್ತಾನೆ. ನಿಜಕ್ಕೂ ಭೀಮ ಬೇಕಾದ್ರೆ ಅಟ್ಯಾಕ್ ಮಾಡಬಹುದಾಗಿತ್ತು, ಆದ್ರೆ ಅದು ಅಟ್ಯಾಕ್ ಮಾಡ್ಲಿಲ್ಲ. ನಿಜಕ್ಕೂ ಒಂದು ಒಳ್ಳೆ ಗುಣ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಭೀಮ ಕಾಡಾನೆ ಭೀಮಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಒಂದು ಸಕಲೇಶ್ಪುರ, ಬಿಕ್ಕೋಡು, ಆಲೂರು, ಸೊ ಕಂಪ್ಲೀಟ್ ಒಂದು ಜಾಗದಲ್ಲಿ ಕಂಪ್ಲೀಟ್ ಒಂದು ತುಂಬಾನೇ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ. ಸಕಲೇಶ್ಪುರ ಭೀಮ ಮತ್ತೆ ಹಾಸನದ ಭೀಮ ಈ ರೀತಿಯ ಒಂದು ಹೆಸರಿನ ಮೂಲಕ ಭೀಮನನ್ನ ಕರೀತಾರೆ. ತುಂಬಾ ಅಂದ್ರೆ ತುಂಬಾನೇ ಒಂದು ಶಾಂತ ಸ್ವಭಾವದ ಕಾಡಾನೆ ಅಂತಾನೆ ಇದು ಗುರುತಿಸ್ಕೊಂಡಿದೆ. ಒಂದು ಸಕಲೇಶ್ಪುರ ಭಾಗದಲ್ಲಿ ನಂಬರ್ ಒನ್ ಒಂದು ಕಾಡಾನೆ, ಎಲ್ಲ ಒಂದು ಕಾಡಾನೆನ ಮೀರಿಸಿ ಒಂದು ಮೆಟ್ಟಿ ನಿಂತಿದೆ, ಒಂದು ಕಿಂಗ್ ಆಗಿದೆ ಒಂದು ಸಕಲೇಶ್ಪುರದಲ್ಲಿ. ನಿಜಕ್ಕೂ ಕೂಡ ಒಂದು ಕಾಡಾನೆನ ಎಲ್ಲರೂ ಕೂಡ ಇಷ್ಟ ಇಷ್ಟ ಪಡ್ತಾರೆ ಅಂದ್ರೆ ಒಂದು ಎಷ್ಟರ ಮಟ್ಟಿಗೆ ಒಂದು ಜನರ ಪ್ರೀತಿಯನ್ನ ಗಳಿಸ್ಕೊಂಡಿರ್ಬೋದು ಒಂದು ಕಾಡಾನೆ. ನೀವೇ ಕೂಡ ಯೋಚನೆ ಮಾಡಿ. ಆ ವ್ಯಕ್ತಿ ಇದನ್ನಲ್ಲ ಅಂದ್ರೆ ಬೈಕ್ ನಲ್ಲಿ ಬರ್ತಿರುವಂತ ವ್ಯಕ್ತಿಯ ಜೊತೆಗೆ ಹಿಂದ್ಗಡೆ ವಿಡಿಯೋ ಮಾಡ್ತಿರ್ತಾರಲ್ಲ, ಅವರನ್ನ ಅಟ್ಯಾಕ್ ಮಾಡಬಹುದಾಗಿತ್ತು, ಚಾರ್ಜ್ ಮಾಡಬಹುದಾಗಿತ್ತು. ಆದ್ರೆ ಭೀಮಾ ರೀತಿ ಮಾಡಿಲ್ಲ. ಅವನ ಪಾಡಿಗೆ ಅವನು ಹೋಗ್ತಾನೆ. ನಿತ್ಯ ಕೂಡ ದರ್ಶನ ಕೊಡ್ತಿರ್ತಾನೆ. ಬೆಳಗ್ಗೆನೂ ಕೂಡ ದರ್ಶನ ಸಿಗುತ್ತೆ ಭೀಮನದ್ದು, ಸಂಜೆನೂ ಕೂಡ ಭೀಮನದ್ದು.